ಏ ಹಾಯ್ ಹಲೋ ನಮಸ್ಕಾರ, ಸ್ವಾಗತ. C S K versus R C B ಯಾರೆಲ್ಲ ನೋಡಿದ್ರು ನಿನ್ನೆ ಮ್ಯಾಚು, ಏನ್ ಅನ್ನಿಸ್ತು? ನನಗಂತೂ ಮಾತ್ರ ಆರ್ ಸಿ ಬಿ ಅವರು ಸಿ ಎಸ್ ಕೆನ ಧ್ವಂಸ ಮಾಡಿದ್ರು ಅಂತಾನೆ ಹೇಳ್ಬೋದು. ಏನ್ ಬ್ಯಾಟಿಂಗ್ ಅವರು ಆರ್ ಸಿ ಬಿ ಕಡೆಯಿಂದ, ಏನ್ ಬೌಲಿಂಗು ಖಡಕ್ ಆಗಿತ್ತು ಅಂತಾನೆ ಹೇಳ್ಬೋದು. ಫುಲ್ ಡುಮ್ಕು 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 ಅನ್ನೋ ರೀತಿಯಲ್ಲಿ ಸಿ ಎಸ್ ಕೆನ ಬಾರಿಸಿ ಹೊರಗಡೆ ಅಟ್ಬಿಟ್ಟಿದ್ರು ಅಂತ ಅನ್ನಿಸ್ತಾ ಇತ್ತು. ಮಸ್ತಾಗಿತ್ತು ನಿನ್ನೆ ಮ್ಯಾಚ್ ಮಾತ್ರ. ಬಟ್ ಒನ್ ಸೈಡೆಡ್ ಅಂತ ಅನಿಸ್ತಾ ಇತ್ತು ಸಿ ಎಸ್ ಕೆ ಬ್ಯಾಟಿಂಗ್ ಆಡಬೇಕಾದ್ರೆ. But R C B batting ಆಡಬೇಕಾದ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು, ಯಾವುದಕ್ಕೂ ಕೊರತೆ ಇರಲಿಲ್ಲ. ಅಲ್ಲಿದ್ದಂತಹ ಫ್ಯಾನ್ಸ್ಗಳು ಕೂಡ R C B R C B ಅಂತ ಕೂಗೋದನ್ನ ಕೇಳಿಸ್ಕೊಳ್ತಾ ಇದ್ವಿ ನಿನ್ನೆ ಮ್ಯಾಚ್ ಅಲ್ಲಿ. ಮಸ್ತ್ ನಿನ್ನೆ ಮ್ಯಾಚ್ ಅಲ್ಲಿ ಏನೇನಾಯ್ತು, ಯಾರ್ಯಾರೆಲ್ಲ ಎಷ್ಟೆಷ್ಟು ಹೊಡೆದ್ರು ಅನ್ನೋದನ್ನ ಹೇಳ್ತೀನಿ ನೋಡಿ. ಸೊ ಮ್ಯಾಚ್ ಅಲ್ಲಿ ಟಾಸ್ ಗೆದ್ದಂತಹ ಸಿ ಎಸ್ ಕೆ ಬೌಲಿಂಗ್ ತಗೊಳುತ್ತೆ. ಬ್ಯಾಟಿಂಗ್ ಬಂದಂತಹ ಆರ್ ಸಿ ಬಿ ಒಂದೊಳ್ಳೆ ಓಪನಿಂಗ್ ಬರುತ್ತೆ, ಓಪನಿಂಗ್ ಕೊಡ್ತಾರೆ. ಅದರಲ್ಲಿ ಫಿಲ್ ಸಾಲ್ಟ್ ಮತ್ತೆ ಕೊಹ್ಲಿ ಅವರು. ಫಿಲ್ ಸಾಲ್ಟ್ ಕಡೆಯಿಂದ ಅದ್ಭುತವಾದ ಬ್ಯಾಟಿಂಗ್ ನೋಡಿದ್ವಿ. ಹದಿನಾಲ್ಕು ಬಾಲಿಗೆ ಮೂವತ್ತೆರಡು ರನ್, ಅದ್ರಲ್ಲಿ ಒಂದು ಸಿಕ್ಸು ಐದು ಫೋರು. ಹದಿನಾರು ಬಾಲಿಗೆ ಮೂವತ್ತೆರಡು ರನ್, ಅದ್ರಲ್ಲಿ ಒಂದು ಸಿಕ್ಸು ಐದು ಫೋರು. ಮಸ್ತ್ ಆಗಿತ್ತು ಗುರು. ಸಾಲ್ಟ್ ಅಸಾಲ್ಟಾಗಿ ಬಾರಿಸ್ತಾ ಇದ್ರು ಅಂತ ಹೇಳ್ಬೋದು C S K batsman. But Dhoni ಬಿಡ್ಬೇಕೆ, ರಪ್ ಅಂತ ಒಂದು ಲೈಟ್ನಿಂಗ್ ಸ್ಪೀಡಲ್ಲಿ ಒಂದು ಸ್ಟಂಪ್ ಮಾಡ್ತಾರೆ. ಸೊ ಫಿಲ್ ಸಾಲ್ಟ್ ಔಟ್ ಆಗ್ಬಿಡ್ತಾರೆ. ಸೊ ಅದಾದ್ಮೇಲೆ ಬರೋದು ಇಂಪ್ಯಾಕ್ಟ್ ಪ್ಲೇಯರ್ ಪಡಿಕ್ಕಲ್. ಸೊ ಒಂದೊಳ್ಳೆ ಇಂಪ್ಯಾಕ್ಟ್ ಪ್ಲೇಯರ್ ಗುರು ಆರ್ ಸಿ ಬಿ ಟೀಮಲ್ಲಿ ಅಂತ ಹೇಳ್ಬೋದು ಗುರು. ಹದಿನಾಲ್ಕು ಬಾಲ್ಗೆ ಇಪ್ಪತ್ತೇಳು ರನ್, ಎರಡು ಸಿಕ್ಸ್ ಎರಡು ಫೋರ್, ರನ್ ಡೌನ್ ಆಯ್ತು ಅನ್ನೋ ಅಷ್ಟೊತ್ತಿಗೆ ಎತ್ತಿ ಇಲ್ಲ ನಾನಿದ್ದೀನಿ ಇಂಪ್ಯಾಕ್ಟ್ ಪ್ಲೇಯರ್ ಅನ್ನೋದನ್ನ ತೋರಿಸ್ತಾ ಇದ್ರು ಪಡಿಕ್ಕಲ್ಲು. ಸೊ ಕೊಹ್ಲಿ ಒಂದ್ ಕಡೆಯಿಂದ ಏನೋ ಸಪೋರ್ಟ್ ಮಾಡ್ತಾ ಇದ್ರು, ಯಾರೆಲ್ಲ ಬರ್ತಾ ಇದ್ರು ಅವರಿಗೆ. ನೆಕ್ಸ್ಟ್ ಬರೋದೇ ರಜತ್ ಪಟ್ಟಿದಾರ್. ಸೊ ಕ್ಯಾಪ್ಟನ್ ಆಟನ ತೋರಿಸೇ ಬಿಡ್ತಾರೆ. ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಎರಡು ಮ್ಯಾಚಲ್ಲಿ, ಮೊದಲನೇ ಮ್ಯಾಚಲ್ಲೂ ಎರಡನೇ ಮ್ಯಾಚಲ್ಲೂ ಬ್ಯಾಕ್ ಟು ಬ್ಯಾಕ್ ಆಟನ ಕ್ಯಾಪ್ಟನ್ ಅನ್ನೋದನ್ನ ಪ್ರೂವ್ ಮಾಡ್ತಾರೆ. ಮೂವತ್ತೆರಡು ಬಾಲ್ಗೆ ಐವತ್ತೊಂದು ರನ್ ಸುಮ್ಮನೆ ಗುರು. ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಎರಡು ಮ್ಯಾಚಲ್ಲಿ ಎರಡು ಸಿಕ್ಸ್ ಎರಡು ಫಿಫ್ಟಿ ಹೊಡೆದಂತಹ ಕ್ಯಾಪ್ಟನ್ ರಜತ್ ಪಟ್ಟಿದಾರ್. ಈ ಮ್ಯಾಚಲ್ಲಿ ಏನಪ್ಪಾ ಅದೃಷ್ಟ ಅಂದ್ರೆ ಅವರಿಗೆ ಮೂರು ಕ್ಯಾಚ್ ಡ್ರಾಪ್ ಆಗುತ್ತೆ ಗುರು ರಜತ್ ಪಟ್ಟಿದಾರ್ ಅವ್ರದ್ದು. ಮೂರು ಕ್ಯಾಚ್ ಡ್ರಾಪ್ ಮಾಡಿ ಆಡಿದಂತಹ ಆಟ ಇದು. ಒಂದೊಳ್ಳೆ ಉತ್ತಮ ಬ್ಯಾಟಿಂಗ್ ನೋಡಿದ್ವಿ ರಜತ್ ಪಟ್ಟಿದಾರ್ ಕಡೆಯಿಂದ. ಸೊ ಅದಾದ್ಮೇಲೆ ಲಿವಿಂಗ್ಸ್ಟನ್ ಬರ್ತಾರೆ, ಒಂಬತ್ತು ಬಾಲ್ಗೆ ಹತ್ರ ನೋಡಿತಾರೆ, ಒಂದು ಸಿಕ್ಸ್ ಅದರಲ್ಲಿ. ಅಂಡ್ ಜಿತೇಶ್ ಶರ್ಮಾ ಇನ್ನೇನು ರನ್ ಕಮ್ಮಿ ಆಯ್ತು ಅನ್ನೋಷ್ಟೊತ್ತಿಗೆ ಜಿತೇಶ್ ಶರ್ಮಾ ಬಾರಿಸ್ಬಿಡ್ತಾರೆ ನೋಡಿ. ಒಂದು ಸಿಕ್ಸ್ ಒಂದು ಫೋರ್, ಆರು ಬಾಲ್ ಹನ್ನೆರಡು ರನ್ನು. ಸೊ ಕ್ಲಾಸ್ ಗುರು ಜಿತೇಶ್ ಶರ್ಮಾ. ನಾವು ಬೇರೆ ಟೀಮಲ್ಲಿ ಇದ್ದಾಗ ನೋಡಿದ್ವಿ ಯಾವ ಥರ ಆಡ್ತಾರೆ, ಅವ್ರದ್ದು ಸ್ಟ್ರೈಕ್ ರೇಟ್ ಯಾವ ಥರ ಇರುತ್ತೆ ಅಂತ ಹೇಳಿ. And R C B R C ಬಿಗೆ ಬಂದ ಮೇಲೂ ಕೂಡ ಅದು ಡೌನ್ ಆಗಿಲ್ಲ, ಸೇಮ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಟಿಮ್ ಡೇವಿಡ್ ಗೊತ್ತು ಎಲ್ಲರಿಗೂ, ಟಿಮ್ ಡೇವಿಡ್ ಎಂಥ ಆಟಗಾರ ಅಂತ ಹೇಳಿ. ಈ ಒಂದು ಮ್ಯಾಚಲ್ಲೂ ಕೂಡ ಟಿಮ್ ಡೇವಿಡ್ ಬ್ಯಾಟಿಂದ ಸಲೀಸಾಗಿ ಮೂರು ಸಿಕ್ಸು ಒಂದು ಫೋರು, ಎಂಟು ಬಾಲ್ ಇಪ್ಪತ್ತೆರಡು ರನ್. ಇನ್ನೇನು ರನ್ ಕಮ್ಮಿ ಆಯಿತು ಆರ್ ಸಿ ಬಿದು ಅನ್ಬೇಕಾದ್ರೆ, ಇಲ್ಲ ಗುರು ನಾನಿದ್ದೀನಿ, ಯೋಚನೆ ಮಾಡಬೇಡಿ ರನ್ ಬಗ್ಗೆ ಅಂತ ಅಂದ್ಬಿಟ್ಟು ಟಿಮ್ ಡೇವಿಡ್ ರಪ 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 ಅಂತ ಬರುತ್ತಾರೆ ಗುರು. ಸೊ ಓವರ್ ಆಲ್ ನಾವು ಒನ್ ನೈಂಟಿ ಸಿಕ್ಸ್ ಏನೋ ಟಾರ್ಗೆಟ್ ಕೊಡ್ತೀವಿ ಏಳು ವಿಕೆಟ್ಗೆ. ಸೊ ಇನ್ನು ಅದ್ರಲ್ಲಿ ಕೃಣಾಲ್ ಪಾಂಡ್ಯ ಬರ್ತಾರೆ, ಭುವನೇಶ್ವರ್ ಕುಮಾರ್ ಬರ್ತಾರೆ. ಬಟ್ ಕೃಣಾಲ್ ಪಾಂಡ್ಯ ಅವ್ರದ್ದು ಇವತ್ತೇನು ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ ಅಂತ ಹೇಳ್ಬೋದು, ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು. ಆಮೇಲೆ ಭುವನೇಶ್ವರ್ ಕುಮಾರ್ ಕೂಡ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಕೊಡ್ತಾರೆ ಟಿಮ್ ಡೇವಿಡ್ ಆಡಬೇಕಾದ್ರೆ. So finally R C B ಅವರ ಸ್ಕೋರ್ ಟಾರ್ಗೆಟ್ ಏನಾಗುತ್ತೆ, one ninety six for seven, ಇಪ್ಪತ್ತು ಓವರ್ ಆಡ್ತಾರೆ ಗುರು. ನೆಕ್ಸ್ಟು ಇದನ್ನು ಚೇಸ್ ಮಾಡೋದಕ್ಕೆ ಬರೋರು C S K. So C S ಕೆನ ಧೂಳಿಪಟ ಮಾಡಿಬಿಡ್ತಾರೆ ನಮ್ಮ ಆರ್ ಸಿ ಬಿ ಬೌಲರ್ಸು. ಧ್ವಂಸ ಹೇಳದ್ನಲ್ಲ ಮೊದಲೇ, ಧ್ವಂಸ ಬಿ ಅವರಂತೂ ಮಸ್ತಾಗಿತ್ತು. ಸೊ ಹೇಜಲ್ವುಡ್ ಮೊದಲನೇ ಓವರಲ್ಲೇ ಎರಡು ವಿಕೆಟ್ ಎತ್ಕೊಬಿಡ್ತಾರೆ, ಇಂಪಾರ್ಟೆಂಟ್ ವಿಕೆಟ್ಗಳು ತ್ರಿಪಾಠಿ ಮತ್ತು ಋತುರಾಜ್ ಗಾಯಕ್ವಾಡ್ ಅವ್ರದ್ದು. ಸೊ ಸಖತ್ತಾಗಿ ಅದಾದ್ಮೇಲೆ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಸಿಗುತ್ತೆ, ದೀಪಕ್ ಕೂಡ ಅವ್ರದ್ದು. ಸೊ ದೀಪಕ್ ಕೂಡ ಎಡ್ಜಲ್ಲಿ ಏನೋ ಬ್ಯಾಟ್ ಎಡ್ಜ್ ಆಗಿ ಕ್ಯಾಚ್ ಹಿಡಿದಿರ್ತಾರೆ ಜಿತೇಶ್ ಶರ್ಮಾ, ಅದನ್ನು ಕ್ಯಾಪ್ಟನ್ ಅಪೀಲ್ ಮಾಡ್ತಾರೆ. ಸೊ ಅಪೀಲ್ ಮಾಡಿ ಅಲ್ಟ್ರಾ ಎಡ್ಜಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಇದು ಔಟ್ ಅಂತ ಹೇಳಿ, ಯಾಕಂದರೆ ಅಂಪೈರ್ not out ಅಂತ ಕೊಟ್ಟಿರ್ತಾರೆ.
ಸಕ್ಕತ್ತಾಗಿ ಒಂದು ಒಳ್ಳೆ ಸಿನಿಮಾ, ಆಬ್ಸಲ್ಯೂಟ್ ಸಿನಿಮಾ ಥರ ಅನಿಸ್ತಾ ಇತ್ತು ನಿನ್ನೆ. ಒಂದು ಏನು C S K batting, R C B bowling, R C B batting, R C B fielding, ಎಲ್ಲಿ ನೋಡಿದ್ರು ಇಡೀ ಗ್ರೌಂಡಲ್ಲಿ ಏನು ನೋಡಿದ್ರು ಬರೀ ಆರ್ ಸಿ ಬಿದೇ ಹವಾ ಇತ್ತು ನಿನ್ನೆ. ಅದು ಚೆನ್ನೈಯಲ್ಲಿ ಆಡ್ತಾ ಇದ್ದಿದ್ದು ಮ್ಯಾಚು. ಎರಡು ಸಾವಿರದ ಎಂಟು ಲಾಸ್ಟು ಏನೋ R C B C S K match, R C B ಗೆದ್ದಂತಹ match. So ಅದನ್ನು ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಹದಿನೇಳು ವರ್ಷಗಳಾದಮೇಲೆ ಗೆದ್ದಂತಹ ಮ್ಯಾಚ್ ಇದು. ಸೊ ಚೆನ್ನೈಯಲ್ಲಿ ಆ, ಏನೋ ಸಿ ಎಸ್ ಕೆ ವಿರುದ್ಧ. ಸೊ ಒಂದೊಳ್ಳೆ ಬೇರೆ ಥರನೇ ಮಜಾ ಇತ್ತು, ಒಂದೊಳ್ಳೆ ಬೇರೆ ಥರನೇ ಎಂಟರ್ಟೈನ್ಮೆಂಟ್ ಇತ್ತು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಸಖತ್ತಾಗಿತ್ತು. ಸೊ ನೂರ ತೊಂಬತ್ತಾರನ್ನ ಚೇಸ್ ಮಾಡಿದಂತಹ ಸಿ ಎಸ್ ಕೆ ಕೊನೆಗೆ ನೂರ ನಲವತ್ತಾರಕ್ಕೆ ಎಂಟು ವಿಕೆಟ್ ಕಳ್ಕೊಳ್ಳುತ್ತೆ ಇಪ್ಪತ್ತು ಓವರ್. ಸೊ ಯಾವ ಏನು ಫೈಟ್ ಮಾಡೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ನಮ್ಮ ಬೌಲರ್ಗಳು ಆ ರೀತಿ ಬೌಲಿಂಗಲ್ಲಿ ಅವರ ಒಂದು ಕದರ್ನ ತೋರಿಸ್ತಾ ಇದ್ರು. ಸಿ ಎಸ್ ಕೆ ಅಂತೂ ಧೂಳಿಪಟ ಅಂತಲೇ ಹೇಳ್ಬೋದು ಗುರು ನಿನ್ನೆ ಒಂದು ಆಟದಲ್ಲಿ. ಸೊ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಸ್ತು. ಇವಾಗ ಪಾಯಿಂಟ್ ಟೇಬಲಲ್ಲಿ ಆರ್ ಸಿ ಬಿ ಟಾಪಲ್ಲಿದೆ. ಯಾಕಂದರೆ ಪ್ರತಿ ಸತಿ ಪ್ರತಿ ವರ್ಷ ಆರ್ ಸಿ ಬಿ ಲಾಸ್ಟಿಂದ ಆಮೇಲೆ ಮೇಲೆ ಬರ್ತಾ ಇದ್ರು. ಬಟ್ ಇವತ್ತು ಈ ಸೀಸನಲ್ಲಿ ಆರ್ ಸಿ ಬಿನೇ ಪಾಯಿಂಟ್ ಟೇಬಲಲ್ಲಿ ಫಸ್ಟಿಂದ ಲೀಡ್ ಮಾಡ್ಕೊಂಡು ಬರ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ, ಹೇಗಾಗುತ್ತೆ ಮುಂದಿನ ದಿನಗಳು. ಯಾಕಂದರೆ ಇದು ಎರಡು ತಿಂಗಳ ಆಟ ಗುರು, ಎರಡು ದಿನದಲ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇದುವರೆಗೂ ಆಗಿರೋದು ಆರ್ ಸಿ ಬಿದು ಎರಡೇ ಮ್ಯಾಚು. ಏನೇ ಆಗಲಿ ಒಳ್ಳೇದಾಗುತ್ತೆ ನಮ್ಮ ಆರ್ ಸಿ ಬಿಗೆ. ಈ ಸತಿ ಹದಿನೆಂಟು ಒಳ್ಳಿದೆ ನಮಗೂ ಅದಕ್ಕೂ ನಂಟು ಅಂತ ಅಂದ್ಕೊಂಡು ಸಿಗೋಣ ಮುಂದಿನ ವೇಳೆದಲ್ಲಿ. ಬಾಯ್ ಬಾಯ್.